ಉತ್ತರ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರೆತಿರಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ, ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಪಾರ್ವತಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಪಾರ್ವತಿಯವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಶರಣು ಶರಣಾರ್ಥಿ.
ನಮಸ್ತೆ, ಶರಣ ಶರಣಾರ್ಥಿ.
ಪಾರ್ವತಿಯವರೇ, ಇವತ್ತು ನಮ್ಮ ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ?
ಇದು ನಾರ್ತ್ ಕರ್ನಾಟಕದ ಜವಳಿಕಾಯಿ ಅಂತ ಹೇಳ್ತಾರೆ, ಬೆಂಗಳೂರಲ್ಲೆಲ್ಲ ಚೌಳಿ ಗೋರಿಕಾಯಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅದರದ್ದು ಪಲ್ಯ ಮತ್ತು ದಿಢೀರ್ ಚಕ್ಲಿ ಮಾಡೋದು ಹಿಂಗೆ ಮಾಡ್ತಾಯಿದ್ವಿ.
ಓಕೆ, ಗೋರಿಕಾಯಿ ಚೌಳಿಕಾಯಿ ಪಲ್ಯ. ಓಕೆ, ಆಮೇಲೆ ದಿಢೀರ್ ಚಕ್ಲಿ.
ಚಕ್ಲಿ
ಓಕೆ ಓಕೆ, ಸರಿ ಸರಿ. ಪಾರ್ವತಿಯವರೇ, ಎಲ್ಲಿಂದ ಬಂದಿರೋದು ನೀವು?
ನಾವಿಲ್ಲೇ ವಿದ್ಯಾರಣ್ಯಪುರದಲ್ಲೇ ಇರೋದು, ಬೆಂಗಳೂರಲ್ಲೇ ಇರೋದು.
ಬೆಂಗಳೂರಲ್ಲೇ ಇರೋದು. ಹ್ಮ್ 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 ಅಲ್ಲಿ ಎಷ್ಟು ವರ್ಷದಿಂದ ಇಲ್ಲೇ ಸೆಟ್ಲ್ ಆಗಿದ್ದೀರಾ?
ಚಾಮುಂಡೇಶ್ವರಿ ಲೇಔಟ್ ಅಂತಿದೆ, ಅಲ್ಲಿದ್ದೀನಿ.
ತುಂಬಾ ವರ್ಷದಿಂದ ಬೆಂಗಳೂರಿಗೆ ಬಂದು ಏಳೆಂಟು ವರ್ಷ.
ಎಲ್ಲ ಒಂದು ಏಳೆಂಟು ವರ್ಷ ಆಯಿತು. ಇಲ್ಲ, ಬೆಂಗಳೂರಿಗೆ ಬಂದು ನಲ್ವತ್ತು ನಲ್ವತ್ತೈದು ವರ್ಷ ಇಲ್ಲೇ ಇರೋದು.
ಹೌದಾ? ಓಕೆ.
ಬಟ್ ಈ ಏರಿಯಾಗೆ ಬಂದು ಏಳೆಂಟು ವರ್ಷ ಆಯಿತು.
ಹಾ ಹಾ ಹ್ಮ್ ಹ್ಮ್ ಏಳೆಂಟು ವರ್ಷ ಆಯ್ತು. ಓಕೆ ಓಕೆ. ಸೊ ಈಗ ಫಸ್ಟ್ ಯಾವ್ದು ಮಾಡ್ತೀರಾ?
ಫಸ್ಟು ಪಲ್ಯ ಮಾಡೋಣ.
ಪಲ್ಯಕ್ಕೆ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀರಲ್ವಾ? ಓಕೆ ಸರಿ. ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಚೌಳಿಕಾಯಿ, ಈರುಳ್ಳಿ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಹುಚ್ಚೆಳ್ಳು ಪುಡಿ, ಬೆಳ್ಳುಳ್ಳಿ, ಟೊಮೆಟೊ, ಕಡಲೆಕಾಯಿ ಬೀಜ ಎಳ್ಳು ಹುರಿದು ಪುಡಿ ಮಾಡಿಕೊಂಡಿದ್ದೀನಿ.
ಹ್ಮ್ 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 ಏನ್ ಬೀಜ ಅಮ್ಮ ಅದು?
ಕಡಲೆಕಾಯಿ ಬೀಜ ಎಳ್ಳು ಎರಡು ಹುರಿದು ಪುಡಿ ಮಾಡಿರೋದು, ಉಪ್ಪು, ಮತ್ತೊಂದು ಸ್ವಲ್ಪ ಕರಿಬೇವು.
ಕಡಲೆಕಾಯಿ ಬೀಜ. ಹ್ಮ್ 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 ಓಕೆ, ಇಷ್ಟೆಲ್ಲ ಸಾಮಗ್ರಿಗಳನ್ನ ತಯಾರು ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ವಾ?
ಹ್ಞೂ ಹ್ಞೂ ಶುರು ಮಾಡಿ.
ಶುರು ಮಾಡೋಣ ಅಲ್ಲ? ಏನ್ ಬೇಕು ಫಸ್ಟಿಗೆ?
ಫಸ್ಟು ಬಾಣಲಿ ಬೇಕು, ಗ್ಯಾಸ್ ಹಚ್ಕೊಳ್ಳೋಣ.
ಓಕೆ ಓಕೆ, ಮೊದಲನೆಯ ಪಾಠ ಗ್ಯಾಸ್ ಹಾಕ್ಕೊಡ್ಬೇಕು ಅಡುಗೆ ಮನೆಯಲ್ಲಿ ಅಲ್ವಾ, ಅಡುಗೆ ಮಾಡೋದು.
ಅಡುಗೆ
ಓಕೆ, ಮತ್ತೆ ಬಾಣಲಿ ಇಟ್ಕೊಂಡ್ಬಿಡೋಣ.
ಹ್ಞೂ
ಹ್ಮ್ ಎಣ್ಣೆ ಬೇಕಾ?
ಎಣ್ಣೆ ಬೇಕು, ಒಂದು ಒಂಚೂರು ಹಾಕ್ಕೊಂಬಿಡೋಣ.
ಫಸ್ಟ್ ಎಣ್ಣೆ ಹಾಕೋಬೇಕಂತಿಲ್ವಾ?
ಇಲ್ಲ, ಇದು ಹಾಕ್ಕೊಂಡು ಎಣ್ಣೆ ಹಾಕೋಣ.
ಹ್ಮ್ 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 ಓಕೆ, ಒಗ್ಗರಣೆ ಮತ್ತೆ ಮಾಡ್ಕೊಂತೀರಾ?
ಹಾಂ, ಮತ್ತೆ ಒಂದು ಮಾಡ್ಕೊಂಡು
ಹಾಂ, ಸ್ವಲ್ಪ ಸಾಕಾ?
ಒಂಚೂರು ಹುರಿಯೋಕ್ಕೆ ಇದು ಸ್ಪೂನ್.
ಓಕೆ ಓಕೆ. ಇದಿವಾಗ ಸ್ವಲ್ಪ ಎಣ್ಣೆ ಹಾಕೊಂಡು ಹುರಿಬೇಕಾಗತ್ತಾ?
ಹಾಂ ಹಾಂ ಹುರಿಬೇಕು.
ಓಕೆ
ಚೆನ್ನಾಗಿ ಹುರ್ಕೊಂಡು ಆಮೇಲೆ ಮತ್ತೆ ಒಗ್ಗರಣೆ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋದು.
ಓಕೆ. ಸೊ ಒಂದ್ಸತಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ಎಷ್ಟೊತ್ತು ಬೇಕಮ್ಮ ಇದು ಮಾಡೋದಕ್ಕೆ?
ಹಾಂ, ಬೇಕಾಗತ್ತೆ ಒಂದು ಇಪ್ಪತ್ತು ನಿಮಿಷ.
ಇಪ್ಪತ್ತು.
ನಿಮಿಷ, ಹದಿನೈದು ಇಪ್ಪತ್ತು ನಿಮಿಷ ಬೇಕು.
ಹಾಂ, ಒಂದು ಬೇಕಾಗುತ್ತೆ.
ಯಾಕಂದ್ರೆ ಇದು ಸ್ವಲ್ಪ ಬೇಗ ಬೇಯುತ್ತಾ, ಸ್ವಲ್ಪ ಜ ಲೇಟ್ ಅಲ್ವಾ ಚೌಳಿಕಾಯಿ ಲೇಟು.
ಹಾಂ, ಸ್ವಲ್ಪ ಲೇಟೇ ಇದು. ಚ ಹಾಂ, ಚೌಳಿಕಾಯಿ ಸ್ವಲ್ಪ ಲೇಟು. ಹ್ಞೂ,
ಆದರೆ ಅದಕ್ಕೆ ಒಂದು ಒಳ್ಳೆಯ ಯೂನಿಕ್ ಏನದು ಟೇಸ್ಟ್ ಅನ್ಬೋದಲ್ಲ ಚೌಳಿಕಾಯಿಗೆ, ಚೆನ್ನಾಗಿರುತ್ತೆ.
ಹೌದು ಹೌದು, ಭಾಳ ಚೆನ್ನಾಗಿರುತ್ತೆ ಅದು. ಬೇಯಿಸಿ ಮಾಡೋದಕ್ಕೆ ತುಂಬ ಇದಾಗ್ಬಿಡುತ್ತೆ. ಇದು ಹುರಿದ್ರೆ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಹ್ಮ್ ಹ್ಮ್ ಕರೆಕ್ಟ್. ನೀವು ಹೇಳೋದು ಕುಕ್ಕರಲ್ಲಿ ಬೇಯಿಸಕ್ಕೆ ಹೋಗ್ಬಾರ್ದು ಅಂತ, ಸಾಫ್ಟ್ ಆಗಿಬಿಡುತ್ತೆ.
ಹಾಂ, ಚೆನ್ನಾಗಿರಲ್ಲ ಅಂತ. ಹೌದು, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ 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 ಮತ್ತೆ ಪಾರ್ವತಿಯವರೇ, ಮನೇಲೆಲ್ಲ ಯಾರೆಲ್ಲ ಇದ್ದೀರಾ?
ಮನೆಯಲ್ಲಿ ನನಗೆ ಇಬ್ಬರು ಮಕ್ಕಳು, ಗಂಡು ಮಕ್ಕಳು, ನಮ್ಮ ಯಜಮಾನರು, ನಾನು, ನಾಲ್ಕು ಜನ ಇದ್ದೀವಿ.
ಹ್ಮ್ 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 ಹೌದಾ? ಓಕೆ, ಆಯ್ತಾ ಇದು?
ಇದಾಗಿದೆ, ತೆಗೆಯೋಣ.
ಹ್ಮ್ ಹ್ಮ್
ಒಂದು ಬೌಲ್ ಕೊಡಿ.
ಓಕೆ, ಆಫ್ ಮಾಡ್ಕೊಂಬಿಡಿ.
ಹ್ಞೂ,
ಸೊ ಚೆನ್ನಾಗಿ ಹುರಿಬೇಕಲ್ಲ ಇದನ್ನ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು.
ಹಾಂ, ಚೆನ್ನಾಗಿ ಹುರಿಬೇಕು. ಹಾಂ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು.
ಹಾಂ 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 ಯಾಕಂದ್ರೆ ನೀವು ಅದೇ ರೀಸನ್ಗೆ ಎಣ್ಣೆ ಹಾಕೊಂಡು ಚೆನ್ನಾಗಿ ಹುರಿದಿರೋದು, ಬೇಯಲೂಬಾರ್ದು, ಅದು ನೀಟಾಗಿ ಆಗ್ಬೇಕು ಅಂತ.
ಹಾಂ, ಹೌದು, ಹಾಂ, ಆಗಬೇಕು ಅಂತ.
ಸರಿ, ಇನ್ನೇನು ಮಾಡ್ಕೊಳ್ಳೋಣಮ್ಮ?
ಈಗ ನೆಕ್ಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋಣ.
ಎಣ್ಣೆ ಕೊಡ್ಲಾ?
ಎಣ್ಣೆ. ಹಾಂ
ಸೊ ಒಂದ್ಸತಿ ಇದನ್ನ ಮಾಡಿ ತೆಗ್ದಿಟ್ಬಿಡೋದು, ಮತ್ತೆ ಎಲ್ಲ ನೀವೆಲ್ಲ ರೆಡಿ ಮಾಡ್ಕೊಂಡು ಇದು ಒಗ್ಗರಣೆ.
ಹಾಂ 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 ಅಷ್ಟೇ. ಒಗ್ಗರಣೆ ಒಂದು ಸ್ವಲ್ಪ ಎಣ್ಣೆ ಆದರೆ ಸಾಕು.
ಹ್ಞೂ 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 ಓಕೆ.
ಫಸ್ಟು ಸಾಸಿವೆ ಹಾಕ್ತೀನಿ.
ಸಾಸಿವೆನ ಹಾಕೊಳ್ಳಿ. ಹ್ಞೂ ಸಾಸಿವೆ, ಕರಿಬೇವು ಹಾಕ್ತೀರಾ?
ಹಾಂ, ಸಾಸಿವೆ, ಇದು ಬೆಳ್ಳುಳ್ಳಿ.
ಹಸ್ ಹ್ಞೂ ತಗೊಳ್ಳಿ. ಮತ್ತೆ ಅಡುಗೆ ಎಲ್ಲ ಮಾಡೋದ್ರ ಬಗ್ಗೆ ಆಸಕ್ತಿ ಇದೆಯಾ? ಹೊಸ ರುಚಿ ಟ್ರೈ ಮಾಡೋದು ಚಿಕ್ಕ ವಯಸ್ಸಿಂದನೂ ಮಾಡಿದೆ, ಮದುವೆಗಿಂತ ಮುಂಚೆನೂ ಕ ಮಾಡ್ತಾ ಇದ್ರಾ?
ಹಾಂ, ನಾನು ಚಿಕ್ಕ ವಯಸ್ಸಿಂದ ಮಾಡ್ತಾನೇ ಇದ್ದೀವಿ. ಮಾಡಿ ಹ್ಞೂ ಮಾಡಿ ಮಾಡ್ತಾಯಿದ್ವಿ.
ಹ್ಮ್ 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 ಏನು ಏನೆಲ್ಲ ಅಂದ್ರೆ ಸ್ಪೆಷಲ್ ಐಟಮು ಅಥವಾ ರೆಗ್ಯುಲರ್ ಆಗಿ ಏನ್ ಮಾಡ್ತೀರಾ?
ರೆಗ್ಯುಲರ್ ಚಪಾತಿ, ರೊಟ್ಟಿ, ದೋಸೆ, ಈಗ ಮಾಮೂಲು.
ಕರಿಬೇವು ಹಾಕ್ತೀರಾ? ಏನ್ ಹಾಕ್ತೀರಾ ಈಗ?
ಕರ್ವ ಈರುಳ್ಳಿ ಹಾಕೋಣ.
ಹ್ಮ್ ಸೌಟನ್ನ ತೆಗ್ದ್ಬಿಡಿ. ಓಕೆ, ಈರುಳ್ಳಿ ಕೊಡ್ಲಾ?
ಒಂದು ನಿಮಿಷ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡ್ತೀನಿ ಫಸ್ಟು.
ಓಕೆ, ಅದನ್ನ ಹಾಕೊಳ್ಳೋಣ. ಸರಿ ಸರಿ. ಹ್ಮ್ ಇದು ಈರುಳ್ಳಿ.
ಈರುಳ್ಳಿ
ಹ್ಮ್ ಹ್ಮ್ ಮತ್ತೆ ರೆಗ್ಯುಲರ್ ಚಪಾತಿ ಅದೆಲ್ಲ ಬಿಟ್ಟು ಬೇರೆ ಏನು ಸ್ಪೆಷಲ್ ಮಾಡ್ತೀರಾ ಪಾರ್ವತಿ ಅವರೇ? ಮನೆಯವ್ರಿಗೆ ಯಾವ್ದು ಇಷ್ಟ?
ಹಾಂ, ಆಲ್ಮೋಸ್ಟ್ ಮಾಡ್ತೀನಿ. ಎಲ್ಲ ಎಲ್ಲ ಇಷ್ಟ, ಆ ಥರ ಅಂತೇನು ಎಲ್ಲ ತಿಂತಾರೆ, ಬಟ್ ಎಲ್ಲ ಇಷ್ಟಪಡ್ತಾರೆ.
ಪಾರ್ವತಿ ಅವ್ರು ಮಾಡೋದು ಎಲ್ಲದೂ ಇಷ್ಟಪಟ್ಟು ತಿಂತಾರೆ. Okay okay.
ನನ್ನ ಮಗನಿಗೆ ದೊ ಫ್ರೈಡ್ ರೈಸ್ ಇಷ್ಟ, ದೊಡ್ಡವನಿಗೆ.
ಹಾ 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 ಫ್ರೈಡ್ ರೈಸ್ ಮನೇಲಿ ಮಾಡ್ತಾ ಇರ್ತೀರಾ?
ಹ್ಞೂ, ಮನೇಲಿ ಮಾಡಿ ಸಿಂಪಲಾಗಿ ಮಾಡಿ, ತುಂಬ ಮಸಾಲೆ ಎಲ್ಲ ಹಾಕಿ ಮಾಡಲ್ಲ.
ಏನ್ ಮಾಡ್ತಾರೆ? ಕಾಲೇಜಿಗೆ ಹೋಗ್ತಾರಾ ಅಥವಾ ಕೆಲ್ಸ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ ಇಬ್ರು?
ಇಲ್ಲ, ಕೆಲ್ಸಕ್ಕೆ ಹೋಗ್ತಾರೆ ಇಬ್ಬರು. ದೊಡ್ಡವನು ಸಾಫ್ಟ್ವೇರ್ ಇದಕ್ಕೆ ಹೋಗ್ತಾನೆ ಕಂಪ್ನಿಗೆ, ಅವನದು ಎಮ್ ಬಿ ಎ ಆಗಿದೆ.
ಹಾ ಹಾ ಓಕೆ
ಚಿಕ್ಕವನು ಡಿಗ್ರಿ ಮಾಡಿಕೊಂಡು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡರಾಗಿ ಕೆಲಸ ಮಾಡ್ತಾನೆ.
ಓಕೆ, ಹೌದಾ? ಹ್ಮ್ ಸೊ ಇಬ್ರಿಗೂ ಬಾಕ್ಸಲ್ಲಿ ತಗೊಂಡು ಹೋಗ್ತಾರಾ ಮನೆದೆ?
ಇಲ್ಲ, ಚಿಕ್ಕವನೇನು ತೊಗೊಳಲ್ಲ, ದೊಡ್ಡವನು ತೊಗೊಳೋದು.
ಓಕೆ. ಸೊ ದಿನ ದಿನ ಹೊಸ ಹೊಸ ರುಚಿ ಮಾಡ್ತಾ ಇರ್ಬೇಕಾಗತ್ತೆ ಡಬ್ಬಿಗೆ.
ಡಬ್ಬಿಗೆ ಕಟ್ಟೋದಕ್ಕೆ ಮಾಡ್ತಾ ಇರಬೇಕು.
ಹ್ಮ್ ಹ್ಮ್ ಸರಿ ಸರಿ.
ಒಂಚೂರು ಅರಿಶಿನ ಹಾಕೋಣ.
ಹ್ಮ್ ಹಾಕೊಳ್ಳಿ. ಸ್ಪೂನ್ ಇದೆ ಅಲ್ಲ?
ಹ್ಞೂ,
ಮತ್ತೇನು ಬೇಕು?
ಟೊಮೆಟೊ.
ಟೊಮೆಟೊ ಹಾಕೊಂಡ್ಬಿಡಿ. ಈಗ ಎಲ್ಲ ಏನೇನಿದೆಯೋ ಎಲ್ಲ ಒಂದೊಂದು ಹಾಕೊಂತ ಬರೋದು.
ಹಾಂ, ಒಂದೊಂದಾಗಿ ಹಾಕ್ಕೊಳ್ಳೋದು.
ಏನು ಬೇಕಮ್ಮ? ಅದೊಂಚೂರು ಬಾಡಿಸ್ಕೊಂತೀರಾ?
ಹಾಂ, ಬಾಟ್ಲಿ ಆಮೇಲೆ ಅದು ಹಾಕ್ಕೊಳ್ಳೋದು.
ಹ್ಞೂ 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 ಇನ್ನೇನಾದರೂ ಬೇಕಾ?
ಇಲ್ಲ, ಇನ್ನೇನಿಲ್ಲ, ಇದೆಲ್ಲ ಆಗಿದೆ.
ಹ್ಞೂ ಅದೊಂಚೂರು ಬಾಡಿದ ಮೇಲೆ ಹಾಕೊಳ್ಳೋದಾ?
ಈ ಲಾಸ್ಟಲ್ಲಿ ಹಾಕ್ಕೊಳ್ಳೋದು. ಹಾಂ, ಇದು ಇದು ಹಾಕ್ಕೊಂಡು ಇದು ಸ್ವಲ್ಪ ಬೆಂದು ಲಾಸ್ಟಲ್ಲಿ ಇದು ಹಾಕ್ಕೊಳ್ಳೋದು.
ಹೌದಾ?
ಹಾಂ, ಇದು ಬಾಡಬೇಕು.
ಓಕೆ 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 ಓಕೆ.
ಇವಾಗ ಇದಾಗಿದೆ, ಇದನ್ನು ಹಾಕ್ತೀನಿ ಈಗ.
ಈಗ ಈಗೇನು ಹಾಕ್ತೀರಾ? ಆಲ್ರೆಡಿ ಸ್ವಲ್ಪ ಹುರ್ಕೊಂಡಿದ್ದೀರಲ್ಲ?
ಹಾಂ, ಹುರ್ಕೊಂಡು ಇದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಕ್ಕೆ ಬಿಡೋಣ.
ಹೌದಾ? ಓಕೆ ಓಕೆ. ಓ, ಈಗ ನೀರು ಹಾಕಬೇಕು ಸ್ವಲ್ಪ.
ಹಾಂ, ಸ್ವಲ್ಪ ನೀರು ಹಾಕಿ ಅದು ಬೇಯಕ್ಕೆ ಬಿಡೋಣ.
ಓಕೆ, ಇದು ಒಂಥರ ಒಂದು ತ್ರೀ ಫೋರ್ತ್ ಆಲ್ರೆಡಿ ಬೆಂದಿದೆ, ಅಂದ್ರೆ ಫ್ರೈ ಆಗಿದೆ, ಇನ್ನೊಂಚೂರು ಬೇಯಬೇಕು.
ಅದು ಬೆಂದ ಹಾಂ ಹಾಂ ಆಗಿದೆ. ಇನ್ನೊಂದು ಸ್ವಲ್ಪ ನೀರನ್ನು, ಹಾಂ ಸ್ವಲ್ಪ ನೀರು ಕೊಡಿ.
ಓಕೆ, ಒಂದು ಕಪ್ಪಲ್ಲಿ ಕೊಟ್ಬಿಡ್ಲಾ?
ಹ್ಞೂ,
ತಗೊಳ್ಳಿ ಅಮ್ಮ. ಈಗ ಬೆಂದಿದ್ಯಾ?
ಬೆಂದಿದೆ. ಒಂಚೂರು ಉಪ್ಪು ಹಾಕೊಂಡ್ಬಿಟ್ಟು ಅದೆಲ್ಲ ಇದು ಪುಡಿ ಹಾಕ್ತೀನಿ ಒಂದು ಸ್ಪೂನ್.
ಓಕೆ, ಲಾಸ್ಟಿಗೆ ಒಂದ್ಸತಿ ಉಪ್ಪು ಹಾಕಿ ಕುದಿಸಿದ್ರೆ ಆಯ್ತಲ್ವಾ?
ಹಾಂ ಹಾಂ, ಆಯ್ತು ಅಷ್ಟೆ.
ಈಗ ಇದು
ಅದು ಹಾಕೊಂಬಿಡೋಣ ಹುಣ್ಸೆಹಣ್ಣು ಪುಡಿ.
ಹುಚ್ಚೆಳ್ ಪುಡಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಯಾವ ಅಡುಗೆಗೂ ಅಂದ್ರೆ ಖಾರದ ಅಡುಗೆಗೆ ಹಾಕಿ ಹಾಕ್ತಾರಲ್ಲ,
ಹ್ಞೂ, ಹಾಂ, ತರಕಾರಿ ಎಲ್ಲದಕ್ಕೂ ಹಾಕ್ತಾರೆ.
ಇದನ್ನ ಹುರಿದು ಪುಡಿ ಮಾಡಿ.
ಪುಡಿ ಮಾಡಿಟ್ಕೊಂಡು, ಹಾಂ ಪುಡಿ ಮಾಡಿಟ್ಟಿರ್ತೀವಿ.
ಹ್ಮ್ ಅದಿವಾಗ ಒಂದ್ಸತಿ ಹುರಿದ್ರೆ ಎಷ್ಟು ದಿನ ಇಟ್ಕೋಬೋದಮ್ಮ ಅದು?
ಇರ್ಬೋದು ಹದಿನೈದು ದಿವಸ, ಹದಿನೈದು ಇಪ್ಪತ್ತು ದಿವಸ ಇರುತ್ತೆ.
ಹ್ಮ್ ಹ್ಮ್ ಹಾ, ಅಥವಾ ನೀವು ಪ್ರತಿ ಸಲ ಹುರಿದು ಪುಡಿ ಮಾಡ್ತೀರಾ? ಹಾಗೇನ್ ಮಾಡಲ್ಲ?
ಹಾಗೇನಿಲ್ಲ, ಒಂದು ಸಲ ಹುರ್ಕೊಂಡು ಇಟ್ಕೊಂಡ್ರೆ ಹದಿನೈದು ದಿವಸವರೆಗೂ ಉಪಯೋಗಿಸ್ಕೋಬೋದು.
ಹ್ಮ್ ಹ್ಮ್ ಉಪಯೋಗಿಸ್ಬೋದು. ಸೊ ಎಲ್ಲ ಪಲ್ಯ ಅಥವಾ ಅನ್ನ ಎಲ್ಲದಕ್ಕೂ, ಅಂದ್ರೆ ರೈಸ್ ಐಟಮ್ ಇದಕ್ಕೂ ಹಾಕ್ತಾರೆ ಇಲ್ವಾ?
ಹಾಂ, ಅನ್ನಕ್ಕೆ ಹಾಕಲ್ಲ, ಇಲ್ಲ ಇಲ್ಲ, ಬರೀ ಪಲ್ಯಕ್ಕೆ ಪಲ್ಯಕ್ಕೆ.
ಹಾಕಲ್ಲ, ಪಲ್ಯಕ್ಕೆ ಮಾತ್ರನಾ? ಓಕೆ. ಮತ್ತೆ ಕಡಲೆ ಬೀಜನೂ ಜಾಸ್ತಿ ಅಲ್ವಾ ಉತ್ತರ ಕರ್ನಾಟಕ ಶೈಲಿಯಲ್ಲಿ?
ಹಾಂ, ಕಡಲೆ ಬೀಜ ಹೌದು, ಶೇಂಗಾ ಪುಡಿ ಅಂತಾರಲ್ಲ.
ಹ್ಮ್ ಹ್ಮ್ ನೀವು ಮನೇಲೆಲ್ಲ ಉತ್ತರ ಕರ್ನಾಟಕ ಶೈಲಿನೇನಾ?
ಇಲ್ಲ, ಎಲ್ಲನೂ ಮಾಡ್ತೀನಿ,
ಎಲ್ಲ ಥರದ್ದು.
ಎಲ್ಲನೂ ಮಾಡ್ತೀನಿ.
ಹ್ಮ್ ಹ್ಮ್ ಉತ್ತರ ಭಾರತದ್ದು ಎಲ್ಲ ಮಾಡ್ತೀರಾ?
ಹ್ಞೂ ಮಾಡ್ತೀನಿ. ರೊಟ್ಟಿ, ನಾನ್ ರೊಟ್ಟಿ ಅದು ನಮ್ಮ ಚಿಕ್ಕ ಮಗನ ಸ್ವಲ್ಪ ಇಷ್ಟ ಅಂಥವೆಲ್ಲ, ಹಾಗಾಗಿ ಅದು ಮಾಡೋದು.
ನಾನ್ ಹಾ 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 okay. So south Indian, north Indian ಎಲ್ಲ ಯಾವ್ದಾವ್ದು ಮಕ್ಳಿಗೆ ಇಷ್ಟನೋ ಆ ಥರದೆಲ್ಲ ಮಾಡ್ತೀರಾ?
ಹಾಂ, ಎಲ್ಲ ಮಾಡಿ ಎಲ್ಲ ಮಾಡ್ತೀನಿ. ಹ್ಞೂ, ಮಾಡೋದು ಹೌದು. ಆ ಹುಡುಗರೆಲ್ಲ ಈ ಕಡೆ ಬೆಳೆದ್ಬಿಟ್ಯಾರಲ್ಲ, ನಾವಂದರೆ ಆ ಕಡೆ ಇದು ಬಂದಿದ್ದೀವಿ, ಹುಡುಗರಿಗೆ ಗೊತ್ತಿಲ್ಲ ಆ ಕಡೆ.
ಹಾ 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 ನೀವು ಉತ್ತರ ಕರ್ನಾಟಕದಲ್ಲಿ?
ಇದ್ವಿ, ಹುಬ್ಬಳ್ಳಿ ಗದಗಲ್ಲೆಲ್ಲ ಇದ್ವಿ.
ಹ್ಮ್ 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 ಹೌದಾ?
ನಮ್ಮ ತಾಯಿ ತವ್ರ ಮನೆ ಅದು, ಹಾಗಾಗಿ ಅಲ್ಲಿದೆಲ್ಲ ಸ್ವಲ್ಪ ಗೊತ್ತು.
ಓಕೆ ಓಕೆ. ಅಲ್ಲಿನ ಸೊಗಡು ಇದೆ ಅಡಿಗೆಯಲ್ಲಿ.
ಹಾಂ, ಇದೆ.
ಓಕೆ ಓಕೆ.
ಇದಾಗಿದೆ.
ಹ್ಮ್ ಹ್ಮ್ ಸರಿ, ಆಫ್ ಮಾಡ್ಕೊಂಬಿಡ್ತೀರಾ?
ಹಾಂ, ಇದು ಒಂಚೂರು ಸರ್ವ್ ಮಾಡ್ತೀನಿ, ಒಂದು ನಿಮಿಷ. ಹಾಂ ಹಾಂ, ಮಿಕ್ಸ್ ಆಗಲಿ.
ಸ್ವಲ್ಪ ಚೆನ್ನಾಗಿ ಇದೆಲ್ಲ ಮಸಾಲೆ ಮಿಕ್ಸ್ ಮಾಡ್ಬೇಕಲ್ಲ.
ಹಾಂ ಹಾಂ,
ಈ ಚೌಳಿಕಾಯಿ ಸ್ವಲ್ಪ ನೀವು ಹೇಳ್ದಂಗೆ ಬೇಯೋದು ಸ್ವಲ್ಪ ಲೇಟ್.
ಸ್ವಲ್ಪ ನಿಧಾನ ಅಂದರೆ ಹುರಿದಾಗ ಒಂದು ಸ್ವಲ್ಪ ಅರ್ಧ ಬೇಯ್ಕೊಂಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಸಿದ್ರೆ ಎಳೆದಿದ್ರೆ ಬೇಗ ಇದಾಗ್ಬಿಡುತ್ತೆ, ಬೆಂದ್ಬಿಡುತ್ತೆ.
ಹ್ಮ್ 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 ಆಫ್ ಮಾಡಿಬಿಡೋಣ.
ಸ್ವಲ್ಪ ಬಲ್ತಿದ್ರೆ ಒಂಚೂರು ಲೇಟ್ ಆಗುತ್ತೆ. ಇದು ಆಫ್ ಮಾಡಬೇಡ ಗ್ಯಾಸ್ ಇವಾಗ.
ಹಾಂ, ಓಕೆ ಓಕೆ.
ಹ್ಞೂ,
ಸೊ ಇದನ್ನ ಯಾವುದಕ್ಕೆಲ್ಲ ಉಪಯೋಗಿಸ್ಬೋದು?
ಇದು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ, ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ. ಹ್ಮ್ ಬೇರೆ ಇನ್ನೂ ಐಟಮ್ ಚೌಳಿಕಾಯಲ್ಲಿ ಮಾಡ್ತೀರಾ?
ಇಲ್ಲ, ಇದು ಪಲ್ಯ ಸಾರು ಮಾಡ್ತೀವಿ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ.
ಪಲ್ಯ ಮಾತ್ರ ಮಾಡೋದಾ ಇದರಲ್ಲಿ? ಹ್ಮ್ ಹ್ಮ್ ಚೌಳಿಕಾಯಿ ಇರೋದೇ ಒಂಥರ ಪಲ್ಯಕ್ಕೆ ಇರುವ ತರಕಾರಿ ತರ.
ಹಾಂ, ಪಲ್ಯ ಹಾಂ ಇಲ್ಲೆಲ್ಲ ಸಹ ಮಾಡ್ತಾರೆ ಸರ್, ಸಾರಿಗೆಲ್ಲ, ಬಟ್ ನಮ್ಗೆ ಇಷ್ಟ ಆಗಲ್ಲ.
ಹ್ಮ್ ಹ್ಮ್ ಇಷ್ಟ ಆಗೋದಿಲ್ಲ. ಅಲ್ಲ, ಚೌಳಿಕಾಯಿ ಪಲ್ಯನೇ ರುಚಿ.
ಹಾಂ ಹಾಂ
ಓಕೆ ಓಕೆ
ಚೌಳಿಕಾಯಿ ಪಲ್ಯ ರೆಡಿ ಇದೆ, ತಿಂದ್ಬಿಟ್ಟು ಟೇಸ್ಟ್ ನೋಡಿ.
ಓಕೆ. ಸೊ ಉತ್ತರ ಕರ್ನಾಟಕ ಶೈಲಿಯ ಚೌಳಿಕಾಯಿ ಪಲ್ಯ, ಗೋರಿಕಾಯಿ ಪಲ್ಯ ಚೆನ್ನಾಗಿ ಬೆಂದಿದೆ.
ಚೌಳಿಕಾಯಿ ಪಲ್ಯ.
ನೀವು ಹೇಳ್ದಂಗೆ ಅರ್ಜೆಂಟ್ ಮಾಡೋದಕ್ಕೂ ಆಗೋದಿಲ್ಲ ಇದನ್ನ.
ಹಾಂ ಹಾಂ ಹೌದು. ಹಾಂ
ಚೆನ್ನಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಅದು ಚೆನ್ನಾಗಿ ಫ್ರೈ ಬೇರೆ ಮಾಡ್ಕೊಂಡಿದ್ದೀರಾ, ಬಿಸಿ ಬಿಸಿ ಇದೆ.
ಹೌದು, ಅದು ಹುರಿದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹ್ಮ್ ಓಕೆ ಓಕೆ. ತುಂಬ ರುಚಿಯಾಗಿದೆ ಅಮ್ಮ ಇದು. ನೀವು ಹೇಳ್ದಾಗೆ ಒಂದು ಚಪಾತಿ ರೊಟ್ಟಿ ಇದ್ದಿದ್ರೆ ಪರ್ಫೆಕ್ಟ್ ಕಾಂಬಿನೇಷನ್.
ಹ್ಞೂ ಹೌದು, ಭಾಳ ಚೆನ್ನಾಗಿರುತ್ತೆ.
ಪರವಾಗಿಲ್ಲ, ನೀವು ಹದವಾಗಿ ಉಪ್ಪು ಖಾರ ಹಾಕಿದ್ದೀರಾ.
ಹ್ಞೂ ಹಾಂ
ನಿಜ ಹೇಳ್ಬೇಕಂದ್ರೆ ಹಾಗೇನೆ ತಿನ್ಬೋದು ಅನ್ನೋ ಹಂಗೆ ಉಂಟು, ಆ ಥರನೇ ಇದೆ.
ಹೌದು ಹೌದು ಹೌದು, ತಿನ್ಬೋದು.
ತುಂಬಾ ಚೆನ್ನಾಗಿದೆ ಅಮ್ಮ, ಚೆನ್ನಾಗಿರೋ ಒಂದು ಪಲ್ಯವನ್ನ ಮಾಡ್ಕೊಟ್ಟಿದ್ದೀರಾ. ಹಾಗೆ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಿ, ಒಂದು ಪಲ್ಯ ಮಾಡಿದ್ರಿ, ಇನ್ನೇನ್ ಮಾಡ್ತಾ ಇದ್ದೀರಾ?
ಇನ್ನೊಂದು ಚಕ್ಲಿ ಮಾಡೋಣ ಅಂತ, ದಿಢೀರ್ ಚಕ್ಲಿ ಅಂತ.
ದಿಢೀರ್ ಚಕ್ಲಿ ಅಂದ್ರೆ ಇಮಿಡಿಯೇಟ್ ಆಗಿ ಮಾಡೋದು.
ಇಮಿಡಿಯೇಟಾಗಿ ಅಂದರೆ ಅಕ್ಕಿ ಎಲ್ಲ ನೆನೆಸಿ ತೊಳೆದು ಅದಂದ್ರೆ ಲೇಟ್ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್
ಮನೇಲಿ ಹೆಂಗೋ ಅಕ್ಕಿ ಹಿಟ್ಟಿರುತ್ತೆ, ಅದನ್ನು ಉಪಯೋಗಿಸ್ಬಿಟ್ಟು ತಕ್ಷಣ ಮಾಡಿದ್ರೆ ಚೆನ್ನಾಗಿ ಗರಿಗರೆ ಚೆನ್ನಾಗೇ ಇರುತ್ತೆ.
ಹೌದಾ?
ಅದು ಮಾಡೋಣ ಅಂತ.
ಓಕೆ. ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಅದಕ್ಕೆ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಖಾರದ ಪುಡಿ, ಹುರ್ಗಡ್ಲೆ ಹಿಟ್ಟು, ಬಿಳಿ ಎಳ್ಳು, ಓಂಕಾಳು, ಬೆಣ್ಣೆ, ಒಂಚೂರು ಉಪ್ಪು.
ಹ್ಮ್ ಓಕೆ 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 ಸರಿ. ಇದು ಯಾವ ಪ್ರಮಾಣದಲ್ಲಿ ತಗೊಳ್ಬೇಕು?
ಒಂದು ಬೋಲ್ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಬೋಲು ಹುರ್ಗಡ್ಲೆ ಹಿಟ್ಟು ತೊಗೋಬೇಕು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಇನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದು.
ಒಂಥರ ದಿಢೀರ್ ಅಂದ್ರೆ ಬೇಗ ಎಲ್ಲ ಹಿಟ್ಟಲ್ಲೇ ಮಾಡುವಂಥದ್ದು.
ಎಲ್ಲ ಹಿಟ್ಟೆಲ್ಲ ಕಲಿಸ್ಕೊಂಬಿಟ್ಟು ನಾದ್ಕೊಂಡು ಒತ್ಬಿಡೋದು.
ಓಕೆ ಓಕೆ ಸರಿ. ಈಗ ಚಕ್ಲಿ ಅಂದ್ರೆ ಏನೋ ಕಷ್ಟ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಏನೇನೋ ಅರಿಬೇಕು, ಮಿಕ್ಸಿಗೆ ಹಾಕೊಳ್ಳೋದು ಅದು ಇದು, ಇದೇನು ಬೇಡ, ಮಿಕ್ಸಿ ಎಲ್ಲ ಏನ್ ಬೇಡ, ದಿಢೀರಂತ.
ಹಾಂ ಹೌದು ಹೌದು. ಹ್ಞೂ ಏನೂ ಇಲ್ಲ, ಹಾಗೆ ಆರಾಮ್ ಹಗುರ ಆಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಓಕೆ, ದಿಢೀರಂತ ಮಾಡ್ಬಿಡೋಣ.
ಹಾಂ
ಹಾಗಾದ್ರೆ ಈಗ ಏನ್ ಬೇಕು ನಿಮ್ಗೆ?
ಇವಾಗ ಒಂದು ಬೋಲ್ ಬಿಡೋ ಅಕ್ಕಿ ಹಿಟ್ಟು ಹುರಿದಿಟ್ಕೊಂಡಿದ್ದೀನಿ. ಒಂದು ಅಕ್ಕಿ ಹಿಟ್ಟನ್ನು ಅಕ್ಕಿ ಹಿಟ್ಟನ್ನು ಹಿಟ್ಟನ್ನೇ ಹುರ್ಕೊಂಡಿದ್ದೀನಿ.
ಅಕ್ಕಿ ಹುರ್ದ್ ಅಕ್ಕಿ ಹುರಿದಿದ್ದೀರಾ, ಹಿಟ್ಟನ್ನೇ ಹುರ್ಕೊಂಡಿದ್ದೀರಾ? ಹೌದಾ? ಮತ್ತೆ ಯಾವುದು ಇಲ್ಲ, ಮತ್ತೆಲ್ಲ
ಹ್ಞೂ ಸ್ವಲ್ಪ ಯಾವುದೂ ಇಲ್ಲ, ಇದೊಂದು ಮಾತ್ರ ಸ್ವಲ್ಪ ಬಿಸಿ ಮಾಡಿ ಒಂದು ಎರಡು ನಿಮಿಷ ಹೆಂಚಲ್ಲಿ ಬಿಸಿ ಮಾಡಿಕೊಂಡ್ರೆ ಸಾಕು.
ಅಷ್ಟೇ ಸ್ವಲ್ಪ ಮಾಡಿದ್ದೀರಾ.
ಹ್ಞೂ
ಓಕೆ. ಇದು ಹುರ್ಗಡ್ಲೆ, ಮಾಮೂಲಿ ಹುರ್ಗಡ್ಲೆ ಪುಟಾಣಿ ಹಿಟ್ಟು.
ಮಾಮೂಲಿ ಹುರ್ಗಡ್ಲೆ ಪುಟಾಣಿ ಹಿಟ್ಟು ಇಲ್ಲ, ಯಾವುದು ಹುರ್ಕೊಂಡಿಲ್ಲ, ಇದೊಂದೇ.
ಇದು ಹುರ್ಕೊಂಡಿದ್ದೀರಾ ಎಳ್ಳು? ಓಕೆ, ಇದು ಮಾತ್ರ.
ಹ್ಞೂ ಇದೊಂದೇ
ಏನು ರೀಸನ್ಗೆ ಅದು ಸ್ವಲ್ಪ ರುಚಿಗೆ?
ರುಚಿಗೆ ಒಂಚೂರು ಹಗುರ ಆಗಲಿ ಅಂತ
ಓಕೆ ಸರಿ. ಓಕೆ, ಸೊ ಶುರು ಮಾಡೋಣಲ್ಲ, ಏನು ಬೇಕು?
ಅದಕ್ಕೆ. ಹಾಂ ಶುರು. ಒಂದು ಬೌಲ್ ಕೊಡಿ ನನಗೆ.
ಓಕೆ
ಒಂಚೂರು ಬಿಸಿ ನೀರು ಕಾಯಿಸಿಟ್ಕೊಳ್ಳೋಣ, ಒಂದು ಎರಡೆರಡು ಗ್ಲಾಸಷ್ಟು.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ. ಈಗ ಹಿಟ್ಟೆಲ್ಲ ಹಾಕೊಂತೀರಾ?
ಹಾಂ ಹಿಟ್ಟೆಲ್ಲ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋದು.
ಹಾಂ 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 ಸರಿ ಸರಿ.
ಈ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ಸಾಕು.
ಓಕೆ ಓಕೆ. ಹ್ಞೂ ಹ್ಞೂ ಸಾಕು, ಅದು ಸ್ವಲ್ಪ ಅಷ್ಟೇ ಅಲ್ಲ?
ಹಾಂ ಅಷ್ಟೇ.
ಸರಿ, ಮತ್ತೇನು ಬೇಕು?
ಒಂಚೂರು ಜೀರಿಗೆ, ಎಳ್ಳು
ಹ್ಞೂ ಹ್ಞೂ ಒಂದು ಸ್ಪೂನ್ ಬೇಕಾಗತ್ತಾ?
ಒಂದು ಅರ್ಧ ಸ್ಪೂನ್ ಸಾಕು
ಓಕೆ.
ಎಳ್ಳು.
ಹ್ಞೂ ಎಳ್ಳು ಯಾವ್ದಾದ್ರೂ ಆಗುತ್ತಲ್ಲ? ಕಪ್ಪು ಚೆನ್ನಾಗಿರೋದು ಬಿಳಿನಾ?
ಹಾಂ, ಬಿಳಿ ಎಳ್ಳೆ ಚೆನ್ನಾಗಿರುತ್ತೆ. ಹ್ಞೂ, ಬೇಕಾದವ್ರು ಕಪ್ಪೆಳ್ಳು ಉಪಯೋಗಿಸ್ಕೋಬೋದು, ನಾನು ಬಿಳಿ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಒಂಚೂರು ಓಂಕಾಳು,
ಹ್ಮ್
ಇದೊಂದು ಕಾಲು ಸ್ಪೂನ್ ಸಾಕು.
ಹ್ಮ್ ಹ್ಮ್ ಹ್ಮ್.
ಒಂಚೂರು ಖಾರದ ಪುಡಿ
ಓಕೆ.
ಒಂದು ಅರ್ಧ ಸ್ಪೂನ್ ಹಾಕ್ತೀನಿ.
ಹ್ಮ್ ಹ್ಮ್ ಸರಿ. ಸೊ ಈ ಥರ ಚಕ್ಕುಲಿ ಆಮೇಲೆ ಖಾರ ಅದು ಇದೆಲ್ಲ ಎಣ್ಣೆದೆಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಹಾಂ ಹಾಂ, ತುಂಬ ರೇರ್ ಅಂದರೆ ಎಲ್ಲ ಡಯಟ್ ಅಲ್ವಾ ಇವಾಗ, ಯಾವಾಗಾದರೂ ಮಾಡ್ತಾರೆ.
ಹಾಂ ಹಾಂ ಹಾಂ. ಈಗೆಲ್ಲ ಎಣ್ಣೆದು ಮಾಡೋದು ಅಂದರೆ ತುಂಬ ಯೋಚನೆ ಮಾಡ್ತಾರೆ ಅಲ್ವಾ?
ಹಾಂ ಹೌದು, ಅದೇ ಒಂಚೂರು ಬೆಣ್ಣೆ ಹಾಕ್ತಾಯಿದ್ದೀನಿ ಕಲಿಸ್ಕೊಳ್ಳೋಕ್ಕೆ.
ಹೌದೌದು. ಓಕೆ. ಹ್ಞೂ ಹ್ಞೂ ಹ್ಞೂ. ಬೆಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕಾ?
ಹಾಂ, ಸ್ವಲ್ಪ ಅಂದರೆ ಒಂಚೂರು ಇದಾಗುತ್ತೆ ಅಂತ ಅಷ್ಟೆ ಟೇಸ್ಟ್ಗೆ.
ಹ್ಞೂ ಹ್ಞೂ. ಓಕೆ. ಆದರೆ ಚಕ್ಕುಲಿಗೆ ಬೆಣ್ಣೆ ಬೇಕೇ ಬೇಕಲ್ವಾ?
ಬೇಕೇ ಬೇಕು.
ಹ್ಞೂ.
ಒಂಚೂರು ಉಪ್ಪು
ನೀರು ಕುದೀತಾ ಇದೆ.
ಮಾಡ್ಕೊಂಬಿಡೋಣ.
ನೀರು ಸ್ವಲ್ಪ ಕುದಿಬೇಕಾಗತ್ತಾ? ಬಿಸಿ ಅಷ್ಟೇ ಸಾಕು.
ಸ್ವಲ್ಪ ಬಿಸಿ ಆದರೂ ಸಾಕು ಸಾಕು.
ಓಕೆ.
ಅದು ಸ್ವಲ್ಪ ಬಿಸಿ ಬಿಸಿನೇ ಒತ್ತಬೇಕು.
ಹ್ಞೂ ಹ್ಞೂ. ಓ, ಒತ್ತುವಾಗ ನೀವು ಬಿಸಿನೇ ಇರಬೇಕು ಅಂತನಾ?
ಸ್ವಲ್ಪ ಬಿಸಿ ಇರಬೇಕು, ತುಂಬ ಆರೋದೇನು ಬೇಡ.
ಸರಿ ಸರಿ. ಓಕೆ. ಹ್ಞೂ ಹ್ಞೂ.
ಇದನ್ನು ಫಸ್ಟ್ ಕೈಯಲ್ಲಿ ಕಲಿಸ್ಕೊಂಬಿಡೋಣ.
ಓಕೆ. ಸ್ವಲ್ಪ ಡ್ರೈಯಲ್ಲೇ ಇದು ಮಾಡ್ಕೊಳ್ಳೋದಾ?
ಹಾಂ, ಸ್ವಲ್ಪ ಡ್ರೈ ಕಲಿಸ್ಕೊಂಡು ಆಮೇಲೆ ನೀರು ಹಾಕೋಣ.
ನೀರೇನು ಹಾಕೊಳ್ಳೋದು ಬೇಡ. ಓಕೆ, ಅದೆಲ್ಲ ಒಟ್ಟಿಗೆ ಎಲ್ಲ ಕೂಡ್ಕೋಬೇಕು ಅಂತ.
ಹಾಂ, ನೋಡಿಕೊಂಡು ಕೂಡ್ಕೊಂಡು ಆಮೇಲೆ ನೋಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ. Okay okay okay. ಇದೀಗ ಒಂದ್ಸತಿ ಮಾಡ್ಕೊಂಡ್ರೆ ಒಂದು ವಾರ ಎಲ್ಲ ಇಟ್ಕೋಬೋದಾ?
ಇಟ್ಕೋಬೋದು.
ಹೌದಾ? Okay okay. Immediate ಆಗಿ ಯಾರೋ ಗೆಸ್ಟ್ ಬಂದಿದ್ದಾರೆ, ಸಾಯಂಕಾಲ ಒಂದು ಕಾಫಿ ಟೀ ಎಲ್ಲ ಇರುವಾಗ ಇಮಿಡಿಯೇಟ್ ಆಗಿ ನಮ್ಗೇನೋ ಚಕ್ಲಿ ತಿನ್ಬೇಕು ಅನ್ನುವಾಗ ದಿಢೀರ್ ಅಂತ ಮಾಡಿಬಿಡ್ಬೋದು.
ಹಾಂ, ತಕ್ಷಣಕ್ಕೆ ಹಾಂ ಸ್ನ್ಯಾಕ್ಸ್ಗೆ ಏನಕ್ಕಾರು ಮಾಡ್ಕೋಬೋದು. ಹಾಂ, ಸರ್ ಮಾಡ್ಕೋಬೋದು.
Okay okay. So ಇದು ಒಂದ್ಸತಿ ಎಲ್ಲ ಕೂಡಿದ್ರೆ ಇನ್ನು ನೀರು ಹಾಕೊಂಡು ಮಾಡ್ಕೊಳ್ಳೋವಂಥದ್ದಲ್ವಾ?
ಹಾಂ, ಮಾಡ್ಕೊಳ್ಳೋವಂಥದ್ದು ಹೌದು.
ಓಕೆ ಓಕೆ. ಆಗಿದೆಯಾ?
ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು,
ಹಾಂ ಓಕೆ. ನೀರು ಸ್ವಲ್ಪ ಬಿಸಿ ಇದೆ.
ಹಾಂ ಅದೇ ಸ್ವಲ್ಪ
ಹ್ಞೂ ಹ್ಞೂ. ಸ್ವಲ್ಪ ಹಾಕೋ, ಎಷ್ಟು ಬೇಕಾಗುತ್ತೆ ಅಂತ ನೋಡ್ಬೇಕಲ್ವಾ?
ಅದೇ ಅದೇ ಒಂದು ಸ್ಪೂನ್ ಬಿಸಿ ಇದೆ.
ಸ್ಪೂನಲ್ಲೇ ಮಾಡ್ಕೊಂಬಿಡಿ, ಸ್ಟೀಲ್ ಸ್ಪೂನಲ್ಲಿ. ಹ್ಞೂ ಹ್ಞೂ. ಮುಂಚೆಲ್ಲ ಚಕ್ಲಿ ಮಾಡೋದು ಅಂದರೆ ಒಂದು ಗಿರಣಿಗೆ ತಗೊಂಡು ಹೋಗ್ಬೇಕು.
ಹ್ಞೂ
ಈಗ ನಮ್ಮ ಅಮ್ಮ ಅಜ್ಜಿ ಅವರೆಲ್ಲ ಮಾಡೋದು ಅಂದರೆ ಹೌದೌದು, ತಗೊಂಡೋಗೋದು ಏನೋ ಒಂಥರ ದೊಡ್ಡ ಸಡಗರ ಮನೇಲಿ, ಅಂದ್ರೆ ಅಷ್ಟು ಕೆಲಸ ಯಾರಿಗೂ ಇಲ್ಲ.
ಹಾಂ, ತೊಳೆದು ಒಣಗಿಸಿ ಮತ್ತೆ ಅದೆಲ್ಲ. ಹೌದು, ಇವಾಗ ಅಷ್ಟೊಂದು ಟೈಮು ಯಾರಿಗೂ ಇರೋದಿಲ್ಲ, ಅರ್ಜೆಂಟಾಗಿ ಹೋಗ್ಬಿಡ್ಬೇಕು.
ಹೌದೌದು. ಹ್ಮ್ ಹೌದು. ಸೊ ಇದೇ ತರ ದಿಢೀರ್ ಅಂತ ಇನ್ನೇನ್ ಮಾಡ್ತೀರಾ ನೀವು? ಈ ತರ ಪೌಡರ್ ಅಂದ್ರೆ ಈ ಪುಡಿಗಳೆಲ್ಲ ಹಾಕ್ಬಿಟ್ಟು ಬೇಗ ಇನ್ನೇನಾದ್ರೂ ಕೋಡ್ಬಳೆ ದಿಢೀರ್ ಆ ಥರ ಎಲ್ಲ ಇದೆಯಾ?
ಇದೆ ಇಲ್ಲ, ಅದು ಇದೇ ಥರ ಹೆಚ್ಚು ಕಡಿಮೆ ಸ್ವಲ್ಪ ಅದನ್ನೇ ಇದು ಮಾಡಿ ಮಾಡಿದ್ರೂ ಆಗುತ್ತೆ.
ಹೌದಾ? ಹ್ಮ್ ಹ್ಮ್.
ಕೋಡ್ಬಳೆ ಥರನೂ ಮಾಡ್ಬೋದು, ಒತ್ತಬೋದು, ಚೆನ್ನಾಗೇ ಇರುತ್ತೆ.
ಹೌದಾ? ಹಾ ಹಾ. ಇದೇ ಹಿಟ್ಟುಗಳನ್ನ ಉಪಯೋಗಿಸಿ.
ಇದೇ ಹಿಟ್ಟುಗಳನ್ನ ಉಪಯೋಗಿಸಿ ಮಾಡ್ಬೋದು.
ಹ್ಮ್ ಹ್ಮ್. ಈಗ ನಿಪ್ಪಟ್ಟು ಅಂಥದ್ದು ಎಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀನಿ. ತುಂಬ ರೇರ್ ಅದೇ.
ಹ್ಮ್. ನೀವ್ ಹೇಳ್ದಂಗೆ ಈಗ ಎಲ್ರಿಗೂ ತಿನ್ಬೇಕು, ಆದ್ರೆ ಸ್ವಲ್ಪ ನಾವು ಲಿಮಿಟ್ ಅಲ್ಲಿ ಇರೋಣ, ಆರೋಗ್ಯ ಕಾಪಾಡ್ಕೊಳ್ಳೋಣ ಅಂತ ದೃಷ್ಟಿಯಲ್ಲಿ ನೀವ್ ಹೇಳ್ದಂಗೆ ಡಯಟ್ ಅಂತ ಹೇಳಿದ್ರಲ್ಲ, ಅದೆಲ್ಲ ಸ್ವಲ್ಪ ಈಗ ಎಸ್ಪೆಷಲಿ ಹೆಂಗಸರು ಹೆಣ್ಮಕ್ಳು ಮಾಡೋದು ಜಾಸ್ತಿ.
ಹ್ಞೂ ಹಾಂ ಅನ್ನೋದು. ಹ್ಞೂ ಹೌದು. ಹಾಂ ಹೌದು, ಜಾಸ್ತಿ ಇಲ್ಲ, ಹುಡುಗರು ತಿನ್ನಲ್ಲ ಇವಾಗ.
ಹೌದಾ? ಹ್ಮ್ ಎಲ್ರಿಗೂ ನಾವು ಸ್ಲಿಮ್ ಆಗಿರ್ಬೇಕು ಅಂತ ಆಸೆ ಇರುತ್ತೆ ಬಿಡಿ.
ಒಂದು
ಹಾಗೆ
ಒಂಚೂರು ತಣ್ಣೀರು ಹಾಕ್ಕೊಂಡು, ತುಂಬ ಇದಾಗಿದೆ, ಒಂದು ಸ್ವಲ್ಪ ತಣ್ಣೀರು ಇದಕ್ಕೆ ಹಾಂ ಹಾಕ್ಕೊಟ್ಬಿಡಿ.
ಹ್ಮ್ ಹ್ಮ್ ಕಪ್ಪಲ್ಲಿ ಹಾಕ್ಕೊಟ್ಬಿಡ್ತೀನಿ, ಅವಾಗ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು.
ಹಾಂ,
ಇವಾಗ ಈ ಚಕ್ಲಿ ಮಾಡೋಕ್ಕೆ ಈ ಥರ ತಂದ್ಬಿಟ್ಟಿದ್ದೀರಾ ಅಲ್ವಾ?
ಒಳ್ಳು ಹ್ಞೂ
ಹ್ಮ್ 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 ಮುಂಚೆಲ್ಲ ಎಷ್ಟೊಂದು ಕಷ್ಟ ಇತ್ತಲ್ವಾ ಅದನ್ನ ಒತ್ತೋದು,
ಒತ್ತೋದು. ಇವಾಗ ಇದು ತಿರುಗ್ಸೋದು ಬಂದಂದರೆ ಎಲ್ರಿಗೂ ಸ್ವಲ್ಪ ಈಸಿ ಆಗಿಬಿಟ್ಟಿದೆ.
ಎಲ್ರಿಗೂ ಈಸಿ ಆಗಿದೆ. ಆ ಥರ ಎಲ್ಲ ಮಾಡಬೇಕು ಅಂತ ಮನೇಲಿ ಮಾಡ್ತಾನೆ ಇರ್ಲಿಲ್ಲ ಮುಂಚೆ, ಯಾಕಂದ್ರೆ ಅದಕ್ಕೆ ಸಮಯ ಎಲ್ಲ ನೀವು ಹೇಳ್ದಾಗೆ ಅಂತ.
ಹೌದೌದು, ಹಾಂ, ಟೈಮ್ ಇರಲ್ಲ.
ಇದು ಇದು ಈಸಿನಾ?
ಈಸಿ, ಆರಾಮ್ ಹಾಕಿಬಿಟ್ಟು ತಿರುಗಿಸ್ಬಿಟ್ರೆ ಚೆನ್ನಾಗಿ ಈಸಿ ಬಂದ್ಬಿಡತ್ತೆ.
ಹ್ಮ್ ಓಕೆ. ಹ್ಮ್ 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 ಇದಿವಾಗ ಹಿಟ್ಟು ಕಲಸಿ ಸ್ವಲ್ಪ ಹೊತ್ತಿನ ವೆಯ್ಟ್ ಮಾಡ್ಬೇಕಾ?
ಇಲ್ಲ ಇಲ್ಲ, ಒಂಚೂರು ನಾದ್ಕೊಂಡು ಹಾಗೆ ಒತ್ಬೋದು.
ಹ್ಮ್ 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 ಹಿಟ್ಟು ಒಂದು ಹದವಾಗಿ ಆಗಿದೆ ಅಲ್ಲ?
ಅದು ಹಾಂ, ಇದೊಂಚೂರು ನಾದ್ಕೊಂಡು ಅದು ತುಂಬಿಟ್ಟು ಒತ್ಬಿಟ್ರೆ ಆಯ್ತು.
ಓಕೆ ಓಕೆ, ಸರಿ ಸರಿ. ಇದಿವಾಗ ನಾದ್ಕೊಳ್ಬೇಕಾ?
ಹಾಂ ಹಾಂ, ಒಂಚೂರು ಹಿಂಗೆ ನಾದ್ಕೋಬೇಕು.
ಒಂದ್ಸತಿ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು.
ಹ್ಞೂ, ಈ ಥರ ನಾದ್ಕೊಂಡು
ಹ್ಮ್ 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 ಓಕೆ. ಇದರಲ್ಲಿ ಸುಮಾರು ಬೇರೆ ಬೇರೆ ಟೈಪ್ ಇದು ಬರುತ್ತಲ್ಲ, ನೀವು ಹೇಳ್ದಂಗೆ ಇನ್ನು ಬೇರೆ ಏನಾದರೂ ಬೇಕು ಅಂದ್ರೆ ಖಾರದ ಥರ, ಖಾರ ಕಡ್ಡಿನೋ ಏನೋ ಒಂದು ಬೇರೆ ಬೇರೆ ಮಾಡ್ಕೊಳ್ಳೋದು ಒಂದೇ ಹಿಟ್ಟಲ್ಲಿ.
ಬರುತ್ತೆ ಮೂರು ನಾಲ್ಕು ಥರ. ಹಾಂ, ಬೇರೆ ಬೇರೆ ಮಾಡ್ಕೋಬೋದು. ಹಾಂ, ಸೇವು ಆ ಥರ ಎಲ್ಲ ಮಾಡ್ಕೋಬೋದು, ಮಾಡ್ಬೋದು. ಹೌದು.
ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ತೀರಾ ಅಲ್ವಾ?
ಹಾಂ, ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ.
ಬೇಗ ಆಗ್ಬಿಡುತ್ತೆ.
ಹ್ಞೂ, ಅನ್ನ ಒತ್ತೋಷ್ಟೊತ್ತಿಗೆ ಕಾಯುತ್ತದು. ಹ್ಞೂ
ಹೌದು ಹೌದು. ನೀರದ್ದು ಈ ಕಡೆ ಇಟ್ಬಿಡ್ತೀರಾ? ಈಚೆ ಇಟ್ಬಿಡಿ. ಆನ್ ಮಾಡಿ ಮಾಡ್ತೀರಾ? ಆಗ ನೀವು ಮಾಡುವಾಗ ಕರೆಕ್ಟು ಟೆಂಪ್ರೇಚರ್ ಇರುತ್ತೆ, ಮಾಡಿಬಿಡ್ಬೋದು.
ಹಾಂ, ಹೌದು. ಹಾಂ,
ಹ್ಞೂ ಹ್ಞೂ ಇದು ಜಾಸ್ತಿ ನೀರು ಆಗಬಾರ್ದು, ಗಟ್ಟಿನೂ ಆಗಬಾರ್ದು ಅಲ್ಲ.
ಗಟ್ಟಿನೂ ಆಗಬಾರ್ದು, ಒಂದು ಹದ ಇರಬೇಕು.
ಹ್ಮ್ ಹ್ಮ್ ಹ್ಮ್
ತೀರ ಮೆತ್ತಗಾದ್ರೆ ಚಕ್ಲಿ ಒತ್ತಕ್ಕಾಗಲ್ಲ, ಗಟ್ಟಿ ಇದ್ರೂ ಕಷ್ಟ ಆಗುತ್ತೆ.
ಹ್ಮ್ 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 ಹೌದು ಹೌದು. ಇದಕ್ಕೆ ಸ್ವಲ್ಪ ಒಂಚೂರು ಎಣ್ಣೆ ಹಾಕ್ಕೊಂಡೇ ಇದ್ದೀರಾ ಅಲ್ವಾ?
ಹಾಂ, ಹೋಳಿಗೆ ಸವರ್ಕೊಂಡಿದ್ದೀನಿ ಅಂಟಬಾರ್ದು ಅಂತ, ಅದೇ ಒಂಚೂರು.
ಸವರ್ಕೊಂಡಿದ್ದೀರಾ. ಹ್ಮ್ ಅಂಟಿದೆ, ಅಂಟದ್ರೆ ಅಂದ್ರೆ ಈಸಿಯಾಗಿ ಜಾರತ್ತೆ ಅಂತ.
ಹಾಂ ಹಾಂ, ಜಾರುತ್ತೆ,
ಹ್ಮ್ ಹ್ಮ್ ಇದು ಒಂದ್ಸತಿ ಎಷ್ಟು ಸುಮಾರು ಆಗುತ್ತಾ ಇದರಲ್ಲಿ?
ಆಗತ್ತೆ. ಒಂದು ಎಂಟತ್ತು ಆಗ್ಬೋದೇನೋ, ಆಗ್ಬೋದು.
ಎಂಟು ಹತ್ತು ಜಾಸ್ತಿನೇ ಆಗ್ಬೋದು ಅನ್ಸುತ್ತೆ ಅಲ್ವಾ?
ಹ್ಞೂ, ನೋಡೋಣ.
ಸುಮಾರು ಹಿಟ್ಟು ಹಿಡ್ಸುತ್ತೆ.
ಹಾಂ, ಇಡ್ಸುತ್ತೆ.
ಹ್ಮ್ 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 ಮತ್ತೆ ಇನ್ನೇನ್ ಮಾಡ್ತೀರಾ ನೀವು? ಬೇರೆ ಕಡೆ ಎಲ್ಲ ಪ್ರವಾಸ ಹೋಗೋದು ಆ ಥರ ಎಲ್ಲ ಇದೆಯಾ ಬೇರೆ ಬೇರೆ ಊರುಗಳಿಗೆ?
ಹಾಂ, ಏ ಡೆಲ್ಲಿಗೆ ಹೋಗಿದ್ದೀನಿ, ಜ ರಾಜಸ್ಥಾನ, ಜೈಪುರ, ನಾರ್ತ್ ಎಲ್ಲ ಇಲ್ಲ, ಸ್ವಲ್ಪ ಜೈಪುರ ಈ ಥರ ನೋಡ್ಕೊಂಬಂದಿದ್ದೀನಿ.
ಹೌದಾ? ಹ್ಮ್. ಸುಮಾರು ನಾರ್ತ್ ಇಂಡಿಯಾ ಎಲ್ಲ ಕವರ್ ಮಾಡಿದ್ದೀರಾ? ಹಾ. ಹ್ಮ್ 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 ಓಕೆ ಓಕೆ, ಸಾಕು ಅನ್ಸುತ್ತಲ್ಲ?
ಹ್ಞೂ ಹ್ಞೂ
ಎಣ್ಣೆ ಇಟ್ಕೊಂಡು ಸ್ವಲ್ಪ ಕಾದ ಮೇಲೆ ಹಾಕಿದ್ರೆ ಇಮಿಡಿಯೇಟ್ ಆಗಿ ಆಗುತ್ತೆ.
ಹ್ಞೂ ಹಾಕಿದ್ರೆ ಅದು ಇದೊಂಚೂರು ಪ್ಲಾಸ್ಟಿಕ್ ಪೇಪರ್ ಇದೆ, ಇದನ್ನ ಮೇಲೆ ಇಟ್ಕೊಂಡ್ಬಿಟ್ಟು ಒತ್ತಿದ್ರೆ ಹಾಕಕ್ಕೆ ಸರಿ ಹೋಗುತ್ತೆ.
ಹ್ಮ್ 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 ಓ, ಇದಿವಾಗ ಎಣ್ಣೆಯಲ್ಲೇ ಡೈರೆಕ್ಟಾಗಿ ಹಾಕಲ್ಲ ನೀವು, ಇದಕ್ಕೆ ಹಾಕೊಂಡು?
ಹಾಂ, ಇದು ಹ್ಞೂ ಹಿಂಗೆ ಎತ್ತಿ ಹಾಕಿ.
ಹಾಂ, ಓಕೆ ಓಕೆ, ಸರಿ ಸರಿ. ಹ್ಞೂ ಹಾಗೆ ಎಷ್ಟು ಬೇಕೋ ಅಷ್ಟನ್ನು ಒಂದೇ ಸತಿ ಮಾಡ್ಕೊಂಡ್ಬಿಡ್ತೀರಾ?
ಹಾಂ, ಮಾಡ್ಕೊಂಬಿಟ್ಟು ಆಮೇಲೆ
ಓಕೆ. ಹ್ಞೂ ಹ್ಞೂ ಅವಾಗ ನಿಮಗೆ ಒಂದೇ ಸತಿ ಎಲ್ಲ ಹಾಕೋದಕ್ಕೆ ಈಸಿ ಆಗತ್ತೆ ಅಂತ.
ಹ್ಞೂ ಹಾಂ, ಈಸಿ ಆಗುತ್ತೆ.
ಸರಿ ಸರಿ.
ಎಣ್ಣೆಲಂದರೆ ಅಷ್ಟು ಕರೆಕ್ಟಾಗಿ ಬರಲ್ಲಲ್ಲ ರೌಂಡು.
ಹ್ಮ್ ಹ್ಮ್ ಹೌದು ಹೌದು. ಚಕ್ಲಿ ಅಂದ್ರೆ ಪೀಸ್ ಪೀಸ್ ಆಗ್ಬಿಡುತ್ತೆ.
ಹಾಂ, ಪೀಸ್ ಪೀಸ್ ಆಗಿಬಿಡುತ್ತೆ ಅಂತ.
ಹ್ಮ್ ಹೌದು ಹೌದು, ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಯಾಕಂದ್ರೆ ಹಿಟ್ಟು ತುಂಬಾ ಇಂಪಾರ್ಟೆಂಟ್ ಅಲ್ವಾ ಇದರಲ್ಲಿ, ಹಿಟ್ಟಿನ ಹದನೇ.
ಹೌದೌದು. ಹಾಂ,
ಅದಕ್ಕೆ ಕೆಲವರು ಚಕ್ಲಿ ಮಾಡೋದಕ್ಕೆ ಹೆದರ್ಕೊಂಡ್ಬಿಡ್ತಾರೆ ಮನೆಯಲ್ಲಿ, <laughs> ಕೆಟ್ಟಾಗುತ್ತೆ ಅಂತ ಅಂಗಡಿಯಿಂದ ತರೋದು ಎಲ್ಲ.
ಅದು ಕೆಟ್ಟೋಗುತ್ತೆ ಅಂತ.
ಆದ್ರೆ ನೀವು ಮಾಡೋದು ನೋಡಿದಾಗ ನನ್ಗನ್ಸುತ್ತೆ ನೀವು ನಾವೆಲ್ಲ ಮನೇಲೇ ಮಾಡ್ಕೋಬೇಕು ಅಂತ.
ಹಾಂ, ಹೌದು.
ಹ್ಮ್ ಹ್ಮ್ ಹ್ಮ್
ಮೊದಲು ತುಂಬ ಮಾಡ್ತಿದ್ವಿ, ಹುಡುಗರು ದೊಡ್ಡವರಾಗಿದ್ದಾರಲ್ಲ, ಈಗೆಲ್ಲ ಡಯಟ್ಗಳಂಥೇಳಿ ಕಡಿಮೆ ಆಗಿದೆ ಸ್ವಲ್ಪ ತಿಂಡಿಗಳು.
ಹ್ಮ್ ಹ್ಮ್ ಹೌದಾ. ಅಲ್ಲ, ಅಂಗಡಿಯಿಂದ ತರೋದ್ಕಿಂತ ಅಂಗಡಿಯಲ್ಲಿ ನಮಗೆ ಗೊತ್ತಿಲ್ಲ ಯಾವತ್ತು ಮಾಡಿಟ್ಟಿರ್ತಾರೋ, ಎಲ್ಲಿ ಪ್ಯಾಕ್ ಮಾಡಿರ್ತಾರೋ, ಯಾವ ರೀತಿ ಹೈಜಿನಿಕ್ ಆಗಿ ಅವರು ಮಾಡಿರ್ತಾರೋ ಗೊತ್ತಿಲ್ಲ.
ಹಾಂ, ಹೌದು ಹೌದೌದು ಹೌದು. ಇದಾರೆ ನಾವು ಮಾಡಿದ್ರೆ ಖುಷಿನೂ ಇರುತ್ತೆ.
ಹೌದು, ಖುಷಿ ಇರುತ್ತೆ. ಒಂದು ಕ್ಲೀನ್ ಆಗಿ ಮಾಡಿರ್ತೀವಿ, ಫ್ರೆಶ್ ಆಗಿ ಮಾಡಿರ್ತೀವಿ.
ಹ್ಞೂ, ಕ್ಲೀನಾಗಿ ಮಾಡಿರ್ತೀವಿ. ಹೌದು.
ಇಟ್ಕೊಂಡು ತಿನ್ನೋದು ಯಾವುದೋ ಒಂದ್ ತಿಂಗಳಿಂದ ಎರಡು ತಿಂಗಳಿಂದ ಮಾಡಿರೋದನ್ನ ತಿನ್ಬೇಕಾಗತ್ತೆ.
ಹಾಂ ಹಾಂ, ಹೌದೌದು.
ಹಾ, ಸಾಕನ್ಸುತ್ತೆ. ಕಾದ್ರೆ ಇನ್ನೊಂದು ಮಾಡ್ಬೇಡಿ ಅಮ್ಮ.
ನೋಡೋಣ. ಹ್ಞೂ, ಇವಾಗ ಇದು ಹಾಕ್ಬಿಡೋಣ. ಹ್ಞೂ, ಎಣ್ಣೆ ಕಾದಿದೆ ಕಾದಿದೆ ಹಾಕ್ಬಿಡ್ತೀನಿ.
ಇದು ಟೆಂಪ್ರೇಚರ್ ಕರೆಕ್ಟ್ ಇದೆ, ಕಾದಿದೆ ಅಲ್ಲ? Okay okay. ಹ್ಮ್ ಈ ಥರ ಮಾಡ್ಕೊಂಡ್ರೆ ನಿಮಗೆ ಒಡೆದು ಹೋಗೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹಾಂ, ಅದಕ್ಕೆ ಅದು ಪ್ಲಾಸ್ಟಿಕ್ ಪೇಪರಲ್ಲಿ ಎತ್ತೋದಕ್ಕೆ ಈಸಿ ಆಗುತ್ತೆ ಅಂತ.
ಹ್ಮ್ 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 ಸರಿ ಸರಿ. ಹ್ಮ್ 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 ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಯೂಸ್ ಮಾಡ್ಬೋದಲ್ಲ, ಏನು ಎಣ್ಣೆ ಹಾಕ್ಬೇಕಂತನೂ ಇಲ್ಲ.
ಯಾವುದಾದ್ರೂ ಮಾಡ್ಬೋದು. ಹಾಂ, ಏನಿಲ್ಲ, ಹಾಗೆ ಇದರೆಲ್ಲ ಬೇಗ ಎದ್ಬಿಡುತ್ತಲ್ಲ, ಹಾಗಾಗಿ.
ಹ್ಮ್ ಹ್ಮ್ ಹೌದು, ಚೆನ್ನಾಗಿ ಬರ್ತಾ ಇದೆ.
ಹಾಂ
ಹ್ಮ್ ಹ್ಮ್ ತಗೊಳ್ಳಿ. ಈಗ ಹಾಕಿದ್ಮೇಲೆ ಬೇಗ ಒಂದು ಎರಡು ನಿಮಿಷ ಸಾಕಾ?
ಹಾಂ ಹಾಂ, ಎರಡು ನಿಮಿಷ ಬೇಕಾಗುತ್ತೆ, ಎರಡು ಮೂರು ನಿಮಿಷ ಬೇಕಾಗುತ್ತೆ.
ಒಂದು ಐದು ನಿಮಿಷ, ಎರಡು ನಿಮಿಷ, ಎಷ್ಟು ನಿಮಿಷ? ಎರಡು ಮೂರು ನಿಮಿಷ ಬೇಕು.
ಅದು ಸೈಲೆಂಟ್ ಆಗಿಬಿಡುತ್ತೆ ಅದು ಕುದಿಯುವಾಗ, ಆವಾಗ ತೆಗೆದ್ರೆ ಆಯಿತು.
ಹಾಂ ಹಾಂ, ಹೌದಾ?
ಹಾಂ,
ಓಕೆ. ಪಾರ್ವತಿ ಅವರೇ, ಆಗಿದೆಯಾ?
ಇದಾಗಿದೆ, ತೆಗಿತೇನೆ.
ಓಕೆ, ತೆಗೆದ್ಬಿಡಿ. ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ. ಆಮೇಲೆ ಒಂದೇ ಒಂದು ಏನದು ಶೇಪ್ ಎಲ್ಲ ನೀಟಾಗಿ ಬಂದಿದೆ ನೋಡಿ ಅಲ್ವಾ?
ಹೌದು, ಮುರಿದೋಗಿಲ್ಲ, ಚೆನ್ನಾಗಿ ಬರುತ್ತೆ ಅದು.
ಮುರಿದೋಗಿಲ್ಲ, ಚೆನ್ನಾಗಿ ಬಂದಿದೆ. ಹಾ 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 ಹೌದೌದು.
ಚೆನ್ನಾಗಿ ನಾದ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ ಚಕ್ಲಿ.
ಮತ್ತೆ ಬೆಣ್ಣೆ ಹಾಕೊಂಡಿದ್ದೀರಲ್ಲ, ಎಲ್ಲ ಕರೆಕ್ಟ್.
ಹಾಂ ಹೌದು, ಅದು ಹಗೂರ ಆಗುತ್ತೆ, ತಿನ್ನೋಕೆ ಗೊತ್ತಾಗೋದೇ ಇಲ್ಲ.
ಹ್ಮ್ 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 ಓಕೆ, ಆಫ್ ಮಾಡ್ಕೊಂಡ್ಬಿಡ್ತೀರಾ?
ಹ್ಞೂ, ಆಫ್ ಮಾಡ್ಕೊಂಬಿಡೋಣ.
ಓಕೆ, ಬಿಸಿ ಬಿಸಿ ತಿಂದರೆ ಚೆನ್ನಾಗ.
ಬಿಸಿ ದಿಢೀರ್ ಚಕ್ಲಿ ರೆಡಿಯಾಗಿದೆ, ತಿಂದು ನೋಡಿ ಟೇಸ್ಟ್ ಹೇಳಿ.
ಓಕೆ ಓಕೆ. ಇದು ನೋಡಿದ್ರೇನೆ ಹೇಳ್ತಾ ಇದೆ, ಕರುಮ್ ಕುರುಮ್ ಏನದು ಗರಿ ಗರಿ ಆಗಿದೆ, ಬಿಸಿ ಬಿಸಿ ಇದೆ, ತುಂಬಾ ಚೆನ್ನಾಗಿದೆ ಅಮ್ಮ.
ಗರಿ. ಹಾಂ
ಹೇಳಿದ್ನಲ್ಲ, ಗರಿ ಗರಿ ಬಿಸಿ ಬಿಸಿ ಪರ್ಫೆಕ್ಟ್ ಆಗಿದೆ.
ಹಾಂ
ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ. ಇಷ್ಟು ಈಸಿಯಾಗಿ ಚಕ್ಲಿ ಮಾಡೋದು ನಾನು ಇವತ್ತೇ ನೋಡಿರೋದು, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ.
ಚಕ್ಲಿ ಮಾಡೋದು
ತುಂಬ ರುಚಿ ಇದೆ ಅಮ್ಮ, ತುಂಬ ಚೆನ್ನಾಗಿದೆ. ಮನೇಲಿ ಎಲ್ಲರೂ ಮಾಡ್ಕೊಳ್ಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು.
ಮಾಡ್ಕೋಬೋದು, ಬೇಗ ಮಾಡ್ಬೋದು.
ಬಿಸಿ ಬಿಸಿ ಅಂತಲೂ ಅನಿಸ್ಲಿಲ್ಲ, ರುಚಿನೇ ಚೆನ್ನಾಗಿ ಆಯಿತು, ತುಂಬ ಚೆನ್ನಾಗಿತ್ತಮ್ಮ.
ಹೌದು. ಹಾಂ,
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ಅಡುಗೆಯನ್ನ ಪರಿಚಯ ಮಾಡಿಕೊಟ್ಟಿದ್ದೀರಾ. ಒಂದು ಗೋರಿಕಾಯಿ ಪಲ್ಯ ಮತ್ತೆ ದಿಢೀರ್ ಚಕ್ಲಿ.
ಚಕ್ಲಿ.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿಯಮ್ಮ.
ಶರಣ ಶರಣ. ನಿಮಗೂ ಅಷ್ಟೇ, ಎಲ್ಲ ಸಿಬ್ಬಂದಿಯವರಿಗೂ ಎಲ್ಲ ಫ್ರೆಂಡ್ಲಿ ಆಗಿದ್ದರು, ತುಂಬ ಖುಷಿ ಆಯಿತು ಮಾಡಿ. ಎಲ್ರಿಗೂ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ದಿಢೀರ್ ಚಕ್ಲಿ ಮತ್ತು ಗೋರಿಕಾಯಿ ಪಲ್ಯವನ್ನ ಹೇಗ್ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.